ರಾಜೇಂದ್ರ, ಬೆಂಕಿಪಟ್ಟಣ ತಂದಿದ್ದೀರಾ? ಕೊಡಿ.
2024ನೇ ಇಸ್ವಿ ನನ್ನ ತಾಯಿಯವರ ಆರೋಗ್ಯ ಕ್ಷೀಣಿಸಿತ್ತು. ಆ ಸಮಯದಲ್ಲಿ ಸ್ವಾಮೀಜಿಗಳು ಬಂದಿದ್ದರು ಬನ್ನಟ್ಟಿಯಿಂದ. ಪಾಪ ಅವ್ರನ್ನ ನೋಡಿ ಮಾತಾಡಿಸ್ಬಿಟ್ಟು ಹೋದರು. ಹೀಗೆ ಮತ್ತೆ ಅವರು ನಮ್ಮ ತಾಯಿಯವರು ನಿಧನರಾದಾಗ ಮತ್ತೊಂದು ಸರಿ ಬಂದಿದ್ದರು. ಮಾತಾಡಿಸ್ತಾ ಧೈರ್ಯ ಹೇಳಿ ನನಗೆ ಆಶೀರ್ವಾದ ಮಾಡಿ ಒಂದು ಮಾತು ಅವಾಗ ಹೇಳಿದ್ರು. ಈ ಥರ ನಾವು ಧಾನ್ಯಗಳನ್ನ ಶೇಖರಿಸೋಕ್ಕೋಸ್ಕರ ಗಾಡಿನ ಬಾಡಿಗೆಗೆ ತಗೋತಾ ಇದ್ದೀವಿ. ಅದು ತೊಗೊಂಡೋದಾಗ ಒಂದೊಂದು ಕಡೆ ಒಂದೊಂದು ಕಡೆ ತೊಗೊಂಡೋದಾಗ ಬಾಡಿಗೆನೇ ಜಾಸ್ತಿ ಆಗೋಗ್ತಾ ಇದೆ ನಮಗೆ. ಹಾಗಾಗಿ ಮಠಕ್ಕೊಂದು ಗಾಡಿ ಬೇಕಾಗಿತ್ತು ಅಂತ ಹೇಳಿದ್ರು. ಸರಿ, ನಾನು ಯೋಚನೆ ಮಾಡಿದ್ದೀನಿ ಯಾವಾಗ ಇದು ಮಾಡೋಕ್ಕೆ ಸಾಧ್ಯ ಅಂತಂದು. ಈ ಕೆಳಗಡೆ 2.5-3 ತಿಂಗಳ ಹಿಂದೆ ಗಾಡಿನ ಒಂದು ಕೊಂಡ್ಕೊಂಡು, ಮಾರುತಿ ಈಕೋ ಕೊಂಡ್ಕೊಂಡು ಅದನ್ನೆಲ್ಲ ರೆಡಿ ಮಾಡಿಸಿ ಇವತ್ತು ಸಮಯಾವಕಾಶ ಬಂತು. ಅದರ ಡಾಕ್ಯುಮೆಂಟೇಷನ್ನು ಪ್ರತಿಯೊಂದು ಏನು ಮಾಡೋಕ್ಕೆ ಸಾಧ್ಯ ಎಲ್ಲನೂ ಕರೆಕ್ಟ್ ಮಾಡಿ ಅವ್ರಿಗೆ ಇನ್ಶೂರೆನ್ಸ್ ಸಮೇತ ಸ್ವಾಮೀಜಿಗಳಿಗೆ ಇವತ್ತು ಹಸ್ತಾಂತರ ಮಾಡಿದ್ವಿ ಗಾಡಿನ. ಒಳ್ಳೆ ರೀತಿಯಲ್ಲಿ ನಡಿಬೇಕು, ಒಳ್ಳೇದಾಗಬೇಕು. ಅಮ್ಮವರ ಒಂದು ಇಚ್ಛೆ, ಆಸೆ ಎಲ್ಲವೂ.
ನಾವು ವಿಶೇಷ ಏನಪ್ಪ ಅಂದ್ರೆ ಇವು ಶಾಲ್ಗಳು ಯೂಸ್ ಆಗಂಗಿಲ್ಲ ಸರ್. ಟವೆಲ್ ತಮಗೆ ಯೂಸ್ ಆಗ್ತದೆ ಅಂತೇಳಿ.
ನೋಡಿ, ಕಲಿಬೇಕು, ಎಲ್ಲಿ ಕಲಿಬೇಕು ಅವ್ರ ಹತ್ರ ನಾವು. ಆಯ್ತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇದು ನಮ್ಮ ಬನಹಟ್ಟಿ ಸೀರೆ ಅಮ್ಮನವರಿಗೆ. ಇದು ತಮ್ಮ ಬಟ್ಟಿ, ಇದು ಭಗವದ್ಗೀತೆ ಪುಸ್ತಕ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇದು ವಿಶೇಷ ಸ್ವೀಟ್ ಐತಿ ಸರ್ ಬನಹಟ್ಟಿ.
ಬಸವಲಿಂಗಾಯ ನಮಃ.
ಬಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು
ಅಪ್ಪನವ್ರ ಫೋಟೋ ತಮಗೆ ಕೊಡೋದು. ಬರ್ರಿ.